ಹಾಯ್ ಸ್ನೇಹಿತರೆ, ನೀವೊಬ್ಬ ಯೂಟ್ಯೂಬರ್ ಆಗಿದ್ದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾಕಂದರೆ ನಿಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಇರುವಂಥ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಈ ವಿಡಿಯೋದಿಂದ ನಿಮಗೆ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ 10,000 ಪ್ಲಸ್ಸು ಸಬ್ಸ್ಕ್ರೈಬರ್ ಇದೆ. ಆದರೆ ಮಾನಿಟೈಸೇಷನ್ ಆನ್ ಆಗಿರಲಿಲ್ಲ. ಮಾನಿಟೈಸೇಷನ್ಗೆ ಪ್ರತಿ ಸಲ ಅಪ್ಲೈ ಮಾಡಿದಾಗಲೂ ಅದು ಕ್ಯಾನ್ಸಲ್ ಆಗ್ತಿತ್ತು. ಹಾಗಾಗಿ ನಾನು ಕಾವ್ಯ ಅಂಬಿ ಅನ್ನೋರು ಒಂದು ವೀಡಿಯೋ ಹಾಕಿದರು. ಆ ವಿಡಿಯೋನ ನೋಡಬೇಕಾದ್ರೆ ನನ್ನ ಯೂಟ್ಯೂಬ್ಗೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆಗೆ ಪರಿಹಾರ ಈ Kannada creator guide ಯೂಟ್ಯೂಬ್ ಚಾನಲ್ನಿಂದ ಅಥವಾ ಈ ಓನರಿಂದ ನಮಗೆ ಸಿಗುತ್ತೆ ಅಂತ ಗೊತ್ತಾಯಿತು. ಹಾಗಾಗಿ ನಾನು ನಿನ್ನೆ ಅವರಿಗೆ ಇನ್ಸ್ಟಾಗ್ರಾಮಲ್ಲಿ ಚಾಟ್ ಮಾಡಿದ್ದೆ, ಸರ್ ನಮಗೆ ಈ ಥರ ಪ್ರಾಬ್ಲಮ್ ಆಗಿದೆ, ನಂದು 10, 10,500 ಸಬ್ಸ್ಕ್ರೈಬರ್ ಇದೆ, ಮತ್ತು ವಾಚಿಂಗ್ ಅವರು ಕಂಪ್ಲೀಟ್ ಆಗಿದೆ, ಆದರೂ ನನಗೆ ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ತಿದ್ರು ಪ್ರತಿ ಸಲ ಕ್ಯಾನ್ಸಲ್ ಆಗ್ತಿದೆ, ಯಾಕೆ ಈ ಥರ ಕ್ಯಾನ್ಸಲ್ ಆಗ್ತಿದೆ ಅಂತ ನಾನು ನಿನ್ನೆ ನೈಟ್ ಅವರಿಗೆ ಇನ್ಸ್ಟಾಗ್ರಾಮಲ್ಲಿ ಚಾಟ್ ಮಾಡಿದ್ದೆ. ಅವರು ಇವತ್ತು 4 ಗಂಟೆಗೆ, ಸಾಯಂಕಾಲ 4 ಗಂಟೆಗೆ ಫೋನ್ ಮಾಡಿದರು. ಫೋನ್ ಮಾಡಿದ ನಂತರ ಅವರು ನನ್ನ ಇಮೇಲ್ ಐಡಿ, ಪಾಸ್ವರ್ಡ್ ಎಲ್ಲ ಇಸ್ಕೊಂಡ್ರು. ಜೊತೆಗೆ ನನ್ನ ಯೂಟ್ಯೂಬ್ ಚಾನಲ್ ಲಿಂಕ್ ಎಲ್ಲ ನಾನು ಅವ್ರಿಗೆ ಕೊಟ್ಟಿದ್ದೆ. ಚೆಕ್ ಮಾಡಿ ಸರ್ ಏನಾಗಿದೆ ಅಂತ ಕೇಳಿದೆ. ಅದಕ್ಕೆ ಅವ್ರು ಚೆಕ್ ಮಾಡಿದ ಮೇಲೆ ನನಗೆ ಹೇಳಿದರು, ನಾನು ಕೆಲವೊಂದು ವೀಡಿಯೋಗಳಲ್ಲಿ ಮ್ಯೂಸಿಕ್ನ ಬಳಸಿದ್ದೀನಿ, ಅಂದರೆ ಶಾರ್ಟ್ ವೀಡಿಯೋಗಳಲ್ಲಿ ಮ್ಯೂಸಿಕ್ನ ಬಳಸಿದ್ದೀನಿ, ಆ ಮ್ಯೂಸಿಕ್ ಬಳಸಿರೋದ್ರಿಂದ ನನಗೆ ಮಾನಿಟೈಸೇಷನ್ ಆನ್ ಆಗ್ತಿಲ್ಲ ಅಂತ ಹೇಳಿದರು. ಇದರ ಜೊತೆಗೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಕೆಲವೊಂದು ಸೆಟ್ಟಿಂಗ್ಸ್ನ ನಾನು ಆನ್ ಮಾಡಿರಲಿಲ್ಲ, ಅದನ್ನು ಸಹ ಅವರಿಂದ ತಿಳ್ಕೊಂಡು ಆನ್ ಮಾಡಿಕೊಂಡೆ. ಸ್ನೇಹಿತರೆ, ಇದೇ ಥರ ನಿಮ್ಮ ಯೂಟ್ಯೂಬ್ ಚಾನಲ್ನಲ್ಲೂ ಪ್ರಾಬ್ಲಮ್ಗಳಿದ್ದರೆ ಅಥವಾ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಬೇಕು, ಕ್ಯಾನ್ಸಲ್ ಆಗ್ತಿದೆ, ಪ್ರತಿ ಸಲ ಅಪ್ಲೈ ಮಾಡಿದ್ರು ಕ್ಯಾನ್ಸಲ್ ಆಗ್ತಿದೆ ಅನ್ನೋರಿದ್ದರೆ, ಇಲ್ಲ ಯಾವುದೇ ರೀತಿಯ ಸಮಸ್ಯೆಗಳಿಗೆ, ಅಂದರೆ ಯೂಟ್ಯೂಬ್ಗೆ ಸಂಬಂಧಪಟ್ಟ ಯಾವುದೇ ರೀತಿಯ ಸಮಸ್ಯೆಗಳಿಗೆ ನಿಮಗೆ ಇವ್ರ ಹತ್ರ ಪರಿಹಾರ ಸಿಗುತ್ತೆ. ನೀವು ಇವರಿಗೇನಾದರೂ ಕಾಂಟ್ಯಾಕ್ಟ್ ಮಾಡಬೇಕು ಅಂದ್ಕೊಂಡಿದ್ರೆ ಇದು ಕಾಣ್ತಿದೆಯಲ್ಲ, ಇದೇ ಅವರು ಇನ್ಸ್ಟಾಗ್ರಾಮು. ಜೊತೆಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಸಹ ಇವರು ಇನ್ಸ್ಟಾಗ್ರಾಮ್ ಐಡಿನ ಹಾಕಿರ್ತೀನಿ ಮತ್ತು ಯೂಟ್ಯೂಬ್ ಚಾನಲ್ ಲಿಂಕ್ ಸಹ ಹಾಕಿರ್ತೀನಿ. ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಪರಿಹಾರ ಸಿಗುತ್ತೆ. ಹಾಗೆಯೇ ಇವರಿಗೆ ನಂಬಿ ನಿಮ್ಮ ಡೀಟೇಲ್ ಕೊಡಿ, ನಿಮಗೆ ಯಾವುದೇ ರೀತಿಯ ತೊಂದರೆ ಆಗಲ್ಲ. ಒಳ್ಳೆ ವ್ಯಕ್ತಿ, ಆರಾಮಾಗಿ ಟ್ರಸ್ಟ್ ಮಾಡ್ಬೋದಂಥ ವ್ಯಕ್ತಿ ಇವರು. ಒಂದು ಸತಿ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಜೊತೆಗೆ ನಮ್ಮ ಕನ್ನಡ ಯೂಟ್ಯೂಬರ್ಗೆ ಒಳ್ಳೆಯ ಗೈಡ್ ಅಂತಲೇ ಹೇಳ್ಬೋದು. ಓಕೆ ಸ್ನೇಹಿತರೆ, ಇದಿಷ್ಟು ಇವತ್ತಿನ ಮ್ಯಾಟ್ರ್ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಇವರಿಗೆ ಕಾಂಟ್ಯಾಕ್ಟ್ ಮಾಡಿ.